ತಾಲೂಕಾ ಹೋರಾಟಗಾರರು ನಮಗೆ ಬೆಂಬಲವನ್ನು ಕೊಟ್ಟು, ಸಹಕಾರವನ್ನು ಕೊಟ್ಟು, ಬೆಳಗ್ಗಿಂದ ಇಲ್ಲಿವರೆಗೆ ನಮ್ಮ ಜೊತೆ ಕುಳಿತು ಈ ಒಂದು ಹೋರಾಟವನ್ನು ಯಶಸ್ವಿ ಮಾಡಿದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ, ಇವಾಗ ತಹಶೀಲ್ದಾರ್ ಬೆಳಗ್ಗಿಂದ ನಮ್ಮ ಹೋರಾಟವನ್ನು ಗಮನಿಸಿ ಈಗ ಅವರ ಕಚೇರಿಗೆ ಕರೆದು ಏನ ಸಾಧಕ ಬಾಧಕದ ವಿಚಾರಕ್ಕ ಅವರ ನಾವು ನಿಮ್ಮ ಬೇಡಿಕೆ ಏನದ, ಆ ಬೇಡಿಕೆಗೆ ತತ್ಕ್ಷಣ ನಾನು ಸ್ಪಂದಿಸ್ತೀನಿ. ನಾಳೆ ಸಾಯಂಕಾಲ 4 ಗಂಟೆಗೆ ಮೀಟಿಂಗ್ ಕರೆದು ನಿಮ್ಮ ಬೇಡಿಕೆಗೆ ನಾವು ಆ ಎಲ್ಲ ಅಧಿಕಾರಿಗಳನ್ನ ಕೂಡಿಸ್ಕೊಂಡು ನಿಮ್ಮ ಮಧ್ಯಸ್ಥಿಕೆಯಲ್ಲಿ ಆ ಬೇಡಿಕೆ ಏನದಾವ ಅದೆಲ್ಲ ಈಡೇರಿಸ್ತೀನಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಏನ್ ನಾವು ಒಂದು ಹೇಳಿಕ್ಕೆ ಇಷ್ಟಪಡ್ತೀಪ್ಪ ಅಂದ್ರೆ, ತಾಲೂಕು ಅಧಿಕಾರಿಗಳು ಬೇರೆ ತಾಲೂಕಿನಿಂದ ಈ ನಮ್ಮ ತಾಲೂಕಿಗೆ ಆಗಮಿಸ್ತಾ ಇದಾರೆ. ಯಾಕಪ್ಪ, ತಿನ್ನೋದು ಇಲ್ಲಿ ಅನ್ನ, ಕೆಲಸ ಮಾಡೋದು ಇಲ್ಲಿ. ಆದ್ರೆ ಇವರು ವಾಸ ಇರೋದು, ವ್ಯವಹಾರ ಎಲ್ಲ ಮಾಡೋದು ಬೇರೆ ತಾಲೂಕಿನಾಗ. ಯಾಕಂದ್ರೆ ನಮ್ಮ ಮೂಲ ತಾಲೂಕಿಗೆ ಯೋಗ್ಯ ಇಲ್ಲೇನಾ ಅಂತ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಅಥವಾ ಯೋಗ್ಯ ಇಲ್ಲೋ, ಅಥವಾ ನೀವು ಸರ್ಕಾರದ ನಿಯಮಗಳನ್ನ ಪಾಲಿಸಲಿಕ್ಕೆ ನೀವು ಅಯೋಗ್ಯರು ಅನ್ನೋದನ್ನ ನೀವು ಈ ಅಧಿಕಾರಿಗಳು ವಿಚಾರ ಮಾಡ್ಕೊಳ್ಬೇಕು. ಯಾಕಪ್ಪ ಅಂದ್ರೆ ಸರ್ಕಾರ ಸುತ್ತಲೇ ಏನದ, ನೀವು ನೌಕರಿ ಹಿಡಿಯೋ ಸಂದರ್ಭದಲ್ಲಿ ಸರ್ಕಾರ ಸುತ್ತಲೇ ಅದ. ಯಾವ ಕೆಲಸದಲ್ಲಿ ನೀವು ಯಾವ ಊರಲ್ಲಿ ಕೆಲಸ ಮಾಡ್ತೀರಿ, ಆ ಒಂದು ಕೇಂದ್ರ ಸ್ಥಾನದಲ್ಲಿ ನೀವು ವಾಸ ಇರ್ಬೇಕಂತೇಳಿ ಸರ್ಕಾರದ ಸುತ್ತೋಲು ಇದ್ರು ಸಹಿತ ಇವತ್ತಿನ ನಮ್ಮ ಅಧಿಕಾರಿಗಳು ಯಾವ ರೀತಿ ಒಂದು ಅವರ ಮಾನಸಿಕ ಸ್ಥಿತಿ ಐತಪ್ಪ ಅಂತಂದ್ರೆ, ಸರ್ಕಾರದ ಆದೇಶನ ನಾವು ಪಾಲಿಸ್ತಾ ಇಲ್ಲ, ಇನ್ನು ಈ ಹೋರಾಟಗಾರ ನಾವು ಆದೇಶ ಪಾಲಿಸ್ಬೇಕೇನ ಅನ್ನುವಂತ ಒಂದು ಮನಸ್ಥಿತಿಗೆ ನಮ್ಮ ಮೂಡಲಗಿ ತಾಲೂಕಿನ ಏನೇ ವಾಸ್ತವ ಇಲ್ಲಲ್ಲ ಆ ಅಧಿಕಾರಿಗಳು ಬಂದಿದ್ದಾರೆ. ಅವ್ರಿಗೆ ಎಚ್ಚರಿಕೆಯನ್ನು ಮುಟ್ಲಿಕ್ಕೋಸ್ಕರ ಇವತ್ತಿನ ದಿನ ನಾವು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ನಾವು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಹೋರಾಟಕ್ಕೆ ಸ್ಪಂದಿಸಿ ಮಾನ್ಯ ನಮ್ಮ ತಹಶೀಲ್ದಾರ್ ಸಾಹೇಬರು ನಾಳೆ ಸಾಯಂಕಾಲ 4 ಗಂಟೆಗೆ ತುರ್ತಾಗಿ ಎಲ್ಲಾ ಅಧಿಕಾರಿಗಳ ಮೀಟಿಂಗ್ ಅನ್ನು ಕರೆದಾರೆ. ಆ ಮೀಟಿಂಗ್ ಅಲ್ಲಿ ನಮ್ಮೆಲ್ಲ ಹೋರಾಟಗಾರರು ಭಾಗವಹಿಸ್ಬೇಕಂತೇಳಿ ಆಹ್ವಾನ ನೀಡಿದ್ದಾರೆ. ನಾವು ಸಹಿತ ಭಾಗವಹಿಸ್ತೀವಿ. ನಾಳೆಯ ಒಂದು ಸಾಧಕ ಬಾಧಕ ವಿಚಾರಗಳನ್ನು ತಿಳ್ಕೊಂಡು ನಮ್ಮ ಹೋರಾಟ ಮುಂದುವರಿಬೇಕು ಅಥವಾ ಇಲ್ಲ ಅನ್ನೋದನ್ನ ನಾಳೆಯ ಸಾಯಂಕಾಲ 4 ಗಂಟೆಗೆ ಮೀಟಿಂಗ್ ಆದ ನಂತರ ನಾವು ತೀರ್ಮಾನ ತೆಗೆದುಕೊಳ್ಳುತ್ತೇಳಿ ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.